Chapter 4. ನಾಲ್ಕನೇ ಶ್ರಮ. ಹರ್ಕ್ಯುಲಸ್ ಒಂದು ಮಹಾ ಹಂದಿಯನ್ನು ಹೇಗೆ ನಾಶಮಾಡಿದನು? ಹರ್ಕ್ಯುಲಸ್ ಯುದ್ಧವನ್ನು ಹತ್ತಿಕ್ಕುವಲ್ಲಿ ಇಲ್ಲಿಯವರೆಗೆ ಕೊಲೆಯನ್ನು ಹತ್ತಿಕ್ಕಿದ್ದಾನೆ. ಆದರೆ ಕೊಲೆ ಬಹುರೂಪಿ. ಹ್ಯಾಮ್ಲೆಟ್, ಒಥೆಲ್ಲೋ ಮತ್ತು ಮ್ಯಾಕ್ಬೆತ್ ಅವರನ್ನು ಕೊಲ್ಲುವುದು ಅಥವಾ ಟೆರಿನ್ನ ಇನ್ನೊಂದು ಅರ್ಥದಲ್ಲಿ ಪಾತ್ರಗಳನ್ನು ಕೊಲ್ಲುವುದು, ಅವು ರೂಪಕ ಕೊಲೆಗಳಾಗಿರುವುದರಿಂದ ಯಾವುದೇ ಮೂಳೆಗಳನ್ನು ಮುರಿಯುವುದಿಲ್ಲ. ಈ ಸಂತೋಷದ ಯುಗದ ಮೊದಲು ಹಲವಾರು ವಿಧದ ನೇರ, ಅಕ್ಷರಶಃ ಮಾರಕ ಕೊಲೆಗಳಿವೆ ಅಥವಾ ಬದಲಿಗೆ ಇದ್ದವು. ಪುರುಷರು, ಮಹಿಳೆಯರು ಮತ್ತು ಮಕ್ಕಳನ್ನು ಗಣಿ ಮತ್ತು ಕಾರ್ಖಾನೆಗಳಲ್ಲಿ ಕೆಲಸದಿಂದ ಕೊಲ್ಲಲಾಯಿತು. ಜೈಲುಗಳಲ್ಲಿ ದುಷ್ಕರ್ಮಿಗಳನ್ನು ಹಸಿವಿನಿಂದ ಸಾಯಿಸಲಾಯಿತು ಮತ್ತು ಸಾರ್ವಜನಿಕರಿಗೆ ವಿಷಪ್ರಾಶನ ಮಾಡಲಾಯಿತು, ಪ್ರಸ್ತುತ ತೋರಿಸಲಾಗುವಂತೆ ಸಗಟು ವ್ಯಾಪಾರದಿಂದ. ಹಳೆಯ ಪ್ರಪಂಚವು ಕಾಯಿಲೆಗಳು ಎಂದು ಕರೆಯಲ್ಪಡುವ ಕೆಲವು ದುಷ್ಟತನಗಳಿಂದ ತುಂಬಿತ್ತು. ಪ್ರಯೋಗವನ್ನು ಪ್ರಯತ್ನಿಸಲು ಯಾರೂ ಎಂದಿಗೂ ಯೋಚಿಸುವುದಿಲ್ಲ ಎಂದು ನಮಗೆ ತಿಳಿದಿದೆ. ಬೆಂಕಿಯಲ್ಲಿ ಕೈ ಹಾಕಲು ಸರಿಯಾಗಿ ಯೋಚಿಸಬೇಕಾದ ನಮ್ಮಲ್ಲಿ ಒಬ್ಬರಿಗೆ ಏನಾಗುತ್ತದೆ? ಮಕ್ಕಳಿಗೆ ಕಲಿಸಲು ಉದ್ದೇಶಿಸಲಾದ ಒಂದು ನಿರ್ದಿಷ್ಟ ಪುಸ್ತಕದಲ್ಲಿ ನಾವು ಓದಿದ್ದೇವೆ, ಇಗ್ನಿಸ್, ಬೆಂಕಿ, ಮೂತ್ರ, ಉರಿಯುತ್ತದೆ. ಆದರೆ ಅದೃಷ್ಟವಶಾತ್ ಕೆಲವು ವಸ್ತುಗಳು ತಿನ್ನಲು ಒಳ್ಳೆಯದು ಮತ್ತು ಇತರವುಗಳು ಅಲ್ಲ, ಮತ್ತು ಒಳ್ಳೆಯವುಗಳ ಬಗ್ಗೆ ಸೀಮಿತ ಪ್ರಮಾಣದಲ್ಲಿ ಮಾತ್ರ ತೆಗೆದುಕೊಳ್ಳುವುದು ಸರಿ ಎಂದು ನಮಗೆ ತಿಳಿದಿದೆ, ಇಲ್ಲದಿದ್ದರೆ ಕೆಲವು ಪರಿಣಾಮಗಳು ಮೂಲಭೂತವಾಗಿ ಒಬ್ಬರ ಬೆರಳುಗಳನ್ನು ಸುಡುವುದರಿಂದ ಭಿನ್ನವಾಗಿಲ್ಲ, ಅನಿವಾರ್ಯವಾಗಿ ಸಂಭವಿಸಬೇಕು. ಆದ್ದರಿಂದ ಈಗ ಯಾವುದೇ ವ್ಯಕ್ತಿಯು ಆಮೆ, ಜಿಂಕೆ ಮಾಂಸ, ಗೋಮಾಂಸ, ಕುರಿಮರಿ ಮತ್ತು ತರಕಾರಿಗಳನ್ನು 6 ಜನರಿಗೆ ತಿನ್ನುವ ಕನಸು ಕಾಣುವುದಿಲ್ಲ, ಅಥವಾ 10 ಜನರಿಗೆ ಶಾಂಪೇನ್, ಪೋರ್ಟ್, ಶೆರ್ರಿ ಅಥವಾ ಬ್ರಾಂಡಿ ಮತ್ತು ನೀರನ್ನು 10 ಜನರಿಗೆ ಕುಡಿಯುವುದನ್ನು ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಮಾಡಲಾಗುತ್ತಿತ್ತು. ಇಲ್ಲದಿದ್ದರೆ ಯಾರೂ ಆರೋಗ್ಯದ ನಿಯಮಗಳನ್ನು ಮುರಿಯುವುದಿಲ್ಲ, ಪರಿಣಾಮವಾಗಿ ಯಾರೂ ಅನಾರೋಗ್ಯಕ್ಕೆ ಒಳಗಾಗುವುದಿಲ್ಲ. ರೋಗಗಳು ಪರಿಹಾರಕ್ಕೆ ಗುರಿಯಾಗುತ್ತಿದ್ದವು ಮತ್ತು ಅದನ್ನು ಭರಿಸಬೇಕಾದ ವ್ಯವಹಾರವನ್ನು ವೈದ್ಯರು, ಶಸ್ತ್ರಚಿಕಿತ್ಸಕರು ಮತ್ತು ಔಷಧಿಕಾರರು ಎಂದು ಕರೆಯಲಾಗುತ್ತಿತ್ತು. ನಂತರದ ಮತ್ತು ಹಿಂದಿನ ಎರಡು ಕಾಲೇಜುಗಳ ಹಾಲ್ನ ಅವಶೇಷಗಳು ಇನ್ನೂ ಮನುಷ್ಯನ ನೆನಪಿನಲ್ಲಿ ಉಳಿದಿವೆ. ಈ ಪುರುಷರ ಅಭ್ಯಾಸವು, ಅಂದರೆ ತಮ್ಮ ರೋಗಿಗಳು ಏನು ತಿನ್ನಬೇಕು ಮತ್ತು ಕುಡಿಯಬೇಕು ಮತ್ತು ಹೇಗೆ ಬದುಕಬೇಕು ಎಂಬುದನ್ನು ನಿರ್ದೇಶಿಸುವುದನ್ನು ಒಳಗೊಂಡಿರಬೇಕಿತ್ತು, ಮತ್ತು ಔಷಧಿಗಳು ಮತ್ತು ಪರಿಹಾರಗಳು ಎಂಬ ವಿಶಿಷ್ಟ ಪದಾರ್ಥಗಳನ್ನು ಅವರಿಗೆ ನೀಡುವುದು ಮತ್ತು ಅನ್ವಯಿಸುವುದನ್ನು ಒಳಗೊಂಡಿರಬೇಕಿತ್ತು. ಅವರ ವ್ಯವಹಾರದ ಈ ಕೊನೆಯ ಭಾಗವು ಅದರ ಕನಿಷ್ಠ ಮತ್ತು ಅತ್ಯಲ್ಪ ಭಾಗವಾಗಿತ್ತು, ಆದರೆ ನಮ್ಮ ಪೂರ್ವಜರು ಅವರ ಸ್ಮರಣೆಗೆ ಸಂಬಂಧಿಸಿದಂತೆ ಅದು ಮುಖ್ಯವೆಂದು ಭಾವಿಸುವಷ್ಟು ಬೂಬಿಗಳಾಗಿದ್ದರು. ಪ್ರತಿಯೊಂದು ಕಾಯಿಲೆಗೂ ಯಾವುದಾದರೂ ಔಷಧ ಅಥವಾ ಇನ್ನೊಂದರ ರೂಪದಲ್ಲಿ ಸೂಕ್ತವಾದ ಚಿಕಿತ್ಸೆ ಇದೆ ಎಂದು ಅವರು ಊಹಿಸಿದ್ದರು, ಅದನ್ನು ಅವರು ಅನಾರೋಗ್ಯಕ್ಕೆ ಒಳಗಾದಾಗ.
ಕುಡಿಯುವುದು, ನುಂಗುವುದು ಅಥವಾ ಬಳಸುವುದು ಬಿಟ್ಟು ಅವರಿಗೆ ಏನೂ ಮಾಡಲು ಇರಲಿಲ್ಲ. ಅವರ ಈ ತಪ್ಪು ಮತ್ತೊಂದು ವರ್ಗದ ವೈದ್ಯರಿಗೆ ಕಾರಣವಾಯಿತು. ವೈದ್ಯರು, ಶಸ್ತ್ರಚಿಕಿತ್ಸಕರು ಮತ್ತು ಔಷಧಿಕಾರರು ತಮ್ಮ ಕರೆಯ ವ್ಯಾಯಾಮದಿಂದ ಬದುಕುತ್ತಿದ್ದರು, ಅಂದರೆ ಅವರು ಚಿಕಿತ್ಸೆ ನೀಡಿದ ವ್ಯಕ್ತಿಗಳಿಂದ ಕೆಲವೊಮ್ಮೆ ಅವರಿಗೆ ಸಂಬಳ ನೀಡಲಾಗುತ್ತಿತ್ತು. ಅವರು ಹೆಚ್ಚಿನ ವೆಚ್ಚ ಮತ್ತು ಶಿಕ್ಷಣ ಮತ್ತು ತಮ್ಮ ಕರ್ತವ್ಯಗಳಿಗೆ ಅರ್ಹತೆ ಪಡೆಯುವಲ್ಲಿ ತೊಂದರೆ ಅನುಭವಿಸಬೇಕಾಯಿತು. ಆದರೆ ಇತರ ವರ್ಗವು ಅಂತಹ ಯಾವುದೇ ಬಾಧ್ಯತೆಯ ಅಡಿಯಲ್ಲಿರಲಿಲ್ಲ. ಅದರ ಸದಸ್ಯರು ಯಾವುದಾದರೂ ಒಂದು ವಸ್ತು ಅಥವಾ ಸಂಯುಕ್ತವನ್ನು ಆವಿಷ್ಕರಿಸಿ, ಅದರ ಏಕಸ್ವಾಮ್ಯವನ್ನು ತಮ್ಮದಾಗಿಸಿಕೊಳ್ಳುವ ಒಂದು ನಿರ್ದಿಷ್ಟ ಮೊತ್ತವನ್ನು ಪಾವತಿಸಿ, ಅದನ್ನು ಅವರು ಬಯಸಿದ ಸ್ಥಳಕ್ಕೆ ಎಷ್ಟು ಬೇಕಾದರೂ ಮಾರಾಟ ಮಾಡಬೇಕಾಗಿತ್ತು. ಈ ವ್ಯಕ್ತಿಗಳು ಪಂಗಡಕ್ಕೆ ಸೇರಿದ ಕ್ವಾಕ್ಗಳಾಗಿದ್ದರು. ನಮ್ಮ ಗೌರವಾನ್ವಿತ ಪೂರ್ವಜರು ಒಂದು ಸಮರ್ಥ ಸಾಮರ್ಥ್ಯ, ನುಂಗುವಿಕೆಯ ಏಕೈಕ ಅಗಲದಿಂದ ಗುರುತಿಸಲ್ಪಟ್ಟರು. ಇದು ಬಹುಶಃ ಅವರ ಹೊಟ್ಟೆಬಾಕತನದ ಬಗ್ಗೆ ಮೇಲೆ ಹೇಳಲಾದ ಸಂಗತಿಗಳಿಂದ ಊಹಿಸಲ್ಪಟ್ಟಿರಬಹುದು. ಆದರೆ ಇಲ್ಲಿ ಉದ್ದೇಶಿಸಲಾದ ನುಂಗುವಿಕೆಯು ಮಾನಸಿಕ ಅಥವಾ ನೈತಿಕ ನುಂಗುವಿಕೆಯಾಗಿತ್ತು, ಇದು ಪ್ರತಿಪಾದನೆಗಳನ್ನು ನುಂಗುವ ಸಾಮರ್ಥ್ಯವಾಗಿತ್ತು. ಇದರಲ್ಲಿ ಕ್ವಾಕ್ಗಳು ಹೆಚ್ಚಿನ ಪ್ರಯೋಜನವನ್ನು ಪಡೆದರು. ಒಂದು ಸುಳ್ಳು ಈಗ ನೈತಿಕ ದೈತ್ಯವಾಗಿದೆ, ನಾವು ಎಂದಿಗೂ ಕೇಳದ ವಿಷಯ, ಅದು ಏನೆಂದು ನಮಗೆ ಇತಿಹಾಸದಿಂದ ಮಾತ್ರ ತಿಳಿದಿದೆ. ಆದಾಗ್ಯೂ, ನಾವು ಬರೆಯುವ ದಿನಗಳಲ್ಲಿ ಸುಳ್ಳುಗಳು ಬ್ಲ್ಯಾಕ್ಬೆರಿಗಳಂತೆ ಹೇರಳವಾಗಿದ್ದವು, ಅಥವಾ ಬದಲಾಗಿ. ಈ ಸಂತೋಷಕರ ಯುಗದಲ್ಲಿ ಬಳಸುವುದನ್ನು ಬಳಸುವುದು ಒಂದು ಸೂಕ್ತವಾದ ಹೋಲಿಕೆಯಾಗಿದೆ, ಅನಾನಸ್ನಂತೆ ಹೇರಳವಾಗಿತ್ತು. ಸರಿ, ಈ ಕ್ವಾಕ್ಗಳು ಅಗಾಧವಾಗಿ ಸುಳ್ಳು ಹೇಳಿದರು. ಅವರ ಸುಳ್ಳುಗಳಿಂದ ತುಂಬಿರದ ಪತ್ರಿಕೆ ಅಥವಾ ನಿಯತಕಾಲಿಕವನ್ನು ನೀವು ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವುಗಳನ್ನು ಪ್ರದರ್ಶಿಸದ ಗೋಡೆಯನ್ನು ನೀವು ಹಾದುಹೋಗಲು ಸಾಧ್ಯವಾಗಲಿಲ್ಲ. ಅವರು ಅದನ್ನು ಅಪರಾಧ ಮಾಡದೆ ಪೋಸ್ಟ್ನ ವಿರುದ್ಧ ನಿಮ್ಮ ಮೂಗನ್ನು ಓಡಿಸಲಿಲ್ಲ. ಅವರು ವಿಶಾಲವಾದ ಮಾರ್ಗಗಳಲ್ಲಿ ನಿಮ್ಮ ಮುಖವನ್ನು ನಿರ್ಲಜ್ಜವಾಗಿ ನೋಡಿದರು, ಅವರು ಪ್ರತಿಯೊಂದು ಮೂಲೆಯಲ್ಲಿಯೂ ನಿಮ್ಮ ಸೂಚನೆಗೆ ನುಸುಳಿದರು. ಎಲ್ಲಾ ಕಾಯಿಲೆಗಳನ್ನು ಗುಣಪಡಿಸಲು ತನ್ನ ದೋಷರಹಿತ ನಿರ್ದಿಷ್ಟತೆಯಿಂದ ಒಬ್ಬ ಕ್ವಾಕ್ ಹೇಳಿಕೊಂಡನು. ಇನ್ನೊಬ್ಬರು ಅದರ ಪರಿಣಾಮಕಾರಿತ್ವವನ್ನು ಸಾಧಾರಣವಾಗಿ ಸೀಮಿತಗೊಳಿಸಿದರು, ಆದಾಗ್ಯೂ, ಅದು ತಪ್ಪಾಗಿಲ್ಲ ಎಂದು ಅವರು ಪ್ರತಿಜ್ಞೆ ಮಾಡಿದರು, ಒಬ್ಬರಿಗೆ. ಪ್ರತಿಯೊಬ್ಬರೂ ತಮ್ಮ ಚಿಕಿತ್ಸಕ ಪವಾಡಗಳ ದೃಢೀಕರಣದಲ್ಲಿ ಸ್ಟೈಲ್ಸಸ್ ಮತ್ತು ನೋಕೆಸಸ್ ಅವರನ್ನು ಡಜನ್ಗಟ್ಟಲೆ ತಮ್ಮ ಸೇವೆಗೆ ಒತ್ತಾಯಿಸಿದರು, ಮತ್ತು ಅಂತಿಮವಾಗಿ ಅವರ ಸುಳ್ಳುಗಳ ಪರಿಣಾಮಕಾರಿ ಪ್ರಸಾರಕ್ಕಾಗಿ ಸಾಕಷ್ಟು ಹಣವನ್ನು ಪಾವತಿಸಲು ಶಕ್ತರಾಗಿರುವವರು, ಅದೃಷ್ಟದ ಸಾಕ್ಷಾತ್ಕಾರದಿಂದ ಅವರ ವೆಚ್ಚಕ್ಕೆ ಮರುಪಾವತಿಸಲ್ಪಡುವುದು ಖಚಿತ ಎಂಬುದು ಪ್ರಸಿದ್ಧ ಸತ್ಯವಾಯಿತು. ಏಕೆಂದರೆ ನಮ್ಮ ಉತ್ತಮ ಪೂರ್ವಜರು ಈ ಬೌನ್ಸ್ಗಳನ್ನು ದುರಾಸೆಯಿಂದ ಸೇವಿಸಿದರು, ನಿಯಮಿತ ಭೌತಶಾಸ್ತ್ರದ ಪ್ರಾಧ್ಯಾಪಕರ ಅನಂತ ಹಾನಿ ಮತ್ತು ಅತೃಪ್ತಿಗೆ, ಮತ್ತು ಮೇಲಾಗಿ, ಇಡೀ ಜನಸಮೂಹದ ಹತ್ಯೆಗೆ, ಇದು ಮೇಲೆ ಘೋಷಿಸಲಾದ ಕೊಲೆಯ ಜಾತಿಗಳನ್ನು ರೂಪಿಸಿತು. ಅದರಂತೆ, ವೈದ್ಯಕೀಯ ಪುರುಷರು ಹರ್ಕ್ಯುಲಸ್ಗೆ ಹೋದರು, ಅವರು ಭಯಾನಕ ಬೋರ್ ಎಂದು ಪ್ರತಿನಿಧಿಸುವ ಕ್ವಾಕರಿಯ ವಿನಾಶಕಾರಿಗಳ ಬಗ್ಗೆ ಅವನಿಗೆ ದೂರು ನೀಡಲು.
ಎರಿಮಾಂಥಿಯನ್ ಹಂದಿಯೊಂದಿಗಿನ ತನ್ನ ಹಿಂದಿನ ಸಾಹಸವನ್ನು ನೆನಪಿಸಿಕೊಳ್ಳುತ್ತಾ, ಹರ್ಕ್ಯುಲಸ್ ದೈತ್ಯಾಕಾರದ ದಂತಗಳ ಉದ್ದದ ಬಗ್ಗೆ ವಿಚಾರಿಸುತ್ತಿದ್ದನು, ಆದರೆ ಅವು ಒಂದು ಕುಂದುಕೊರತೆಯ ಅರ್ಥ ಎಂದು ಅವನಿಗೆ ತಿಳಿಸಿ ಅವನನ್ನು ಮೋಸಗೊಳಿಸಿದನು. ನಂತರ, ನಾಯಕನು ಅವರಿಗೆ ಒಂದು ಸಣ್ಣ ಆದರೆ ಆಸಕ್ತಿದಾಯಕ ಉಪನ್ಯಾಸವನ್ನು ಓದಿದನು, ಅದನ್ನು ಅವರ ಮುಖ್ಯಸ್ಥನು ವೈದ್ಯರ ಕಾಲೇಜಿನಲ್ಲಿ ಮುಂದಿನ ಸಂಭಾಷಣೆಯಲ್ಲಿ ಚಿಲ್ಲರೆಯಾಗಿ ನೀಡಬೇಕೆಂದು ಶಿಫಾರಸು ಮಾಡಿದನು. ಅವರು ರೋಗದ ನೈಜ ಸ್ವರೂಪವನ್ನು, ಅದಕ್ಕೆ ಚಿಕಿತ್ಸೆ ನೀಡುವ ಸರಿಯಾದ ತತ್ವಗಳೊಂದಿಗೆ ಅವರಿಗೆ ವಿವರಿಸಿದರು, ಅವರು ಈಗಾಗಲೇ ತಿಳಿದಿದ್ದಾರೆಂದು ನಟಿಸುತ್ತಾ. ನಾಯಕನು ಅವರನ್ನು ಏಕೆ ಮತ್ತು ಅವರಿಗೆ ಕೋಪಗೊಳ್ಳಬೇಕು, ಜನರನ್ನು ಅಜ್ಞಾನದಲ್ಲಿ ಇರಿಸಿದ್ದಾರೆ ಎಂದು ಕೇಳಿದನು. ಅವರು ಸಾರ್ವಜನಿಕರನ್ನು ಮೂರ್ಖರಾಗಿ ಉಳಿಯಲು ಬಿಟ್ಟಿದ್ದರು, ಮತ್ತು ಅದು ಕುತಂತ್ರದ ಬೇಟೆಯಾದರೆ ಅವರು ಹೇಗೆ ದೂರು ನೀಡಬಹುದು? ಅವರು ತಮ್ಮ ಸ್ವಂತ ದೇಹವನ್ನು ಶುದ್ಧೀಕರಿಸುವವರೆಗೆ ಅವನು ಎರೆಬಸ್ನಲ್ಲಿ ತನ್ನನ್ನು ನೋಡುತ್ತಾನೆ. ಮೊದಲು ಅವನು ತನ್ನ ಕಾಂಡಗಳನ್ನು ಅಥವಾ ಅವನ ಕ್ಲಬ್ ಅನ್ನು ಬೆರೆಸಿ ಅವರಿಗೆ ಸ್ವಲ್ಪ ಸಹಾಯವನ್ನು ನೀಡುತ್ತಾನೆ. ಇದರಿಂದ ಅವನು ಮುಖ ಗಂಟಿಕ್ಕಿ, ತನ್ನ ಕೋಲನ್ನು ಅವರತ್ತ ಎಷ್ಟು ಬೆದರಿಸುವ ಮತ್ತು ಭಯಾನಕ ರೀತಿಯಲ್ಲಿ ಅಲ್ಲಾಡಿಸಿದನೆಂದರೆ, ಅವರೆಲ್ಲರೂ ಮೊಣಕಾಲೂರಿ, ತಾನು ಹೇಳಿದ್ದನ್ನು ನೆನಪಿನಲ್ಲಿಟ್ಟುಕೊಳ್ಳುವುದಾಗಿ ನಮ್ರತೆಯಿಂದ ಭರವಸೆ ನೀಡಿದರು. ಅದರ ನಂತರ ಅವರು ಅವನ ಉಪಸ್ಥಿತಿಯಿಂದ ಹೊರಗೆ ಹೋದಾಗ ಅವರಿಗಿಂತ ಹೆಚ್ಚು ದುಃಖಿತ ಮತ್ತು ಬುದ್ಧಿವಂತ ಜನರು ಹೊರಗೆ ಹೋದರು. ಸರಿಯಾದ ಸಮಯದಲ್ಲಿ, ಹರ್ಕ್ಯುಲಸ್ ದುಷ್ಟತನವನ್ನು ನಿರ್ಮೂಲನೆ ಮಾಡಲು ಕೆಲಸ ಮಾಡಲು ಪ್ರಾರಂಭಿಸಿದನು. ಅವನ ಮೊದಲ ಕ್ರಮವೆಂದರೆ ದೇಶದ ತತ್ವರಹಿತ ಶಾಸಕಾಂಗವನ್ನು ತನ್ನ ಕ್ಲಬ್ನೊಂದಿಗೆ ಚೆನ್ನಾಗಿ ಕೆಲಸ ಮಾಡುವುದು, ಅದು ಕ್ವಾಕ್ ಅನ್ನು ಅವನ ವಿಷಕಾರಿ ಕಸದ ಏಕಸ್ವಾಮ್ಯದಲ್ಲಿ ರಕ್ಷಿಸಿತು. ಅವನು ಸಾಮಾನ್ಯವಾಗಿ ಸಾರ್ವಜನಿಕರಲ್ಲಿ ಸಾಕಷ್ಟು ಪ್ರಮಾಣದ ಮದ್ಯವನ್ನು ವಿತರಿಸಿದನು, ಅವರ ತಲೆಬುರುಡೆಗಳ ಸಾಂದ್ರತೆಯ ಹೊರತಾಗಿಯೂ, ಅವನು ಬೇಗನೆ ಅವರ ಕಣ್ಣುಗಳ ಮುಂದೆ ಕಾರಣದ ಬೆಳಕನ್ನು ನೃತ್ಯ ಮಾಡುವಂತೆ ಮಾಡಿದನು, ಒಂದು ಹಳ್ಳಿಗಾಡಿನ ಕಿರೀಟದ ಮೇಲೆ ಭಾರವಾದ ಏಕ ಕೋಲು ಬಿದ್ದಾಗ. ಬೆಂಕಿಯಂತಹ ಕಿಡಿಗಳು ಮತ್ತು ಚೆಂಡುಗಳು ಅವನ ರೆಟಿನಾವನ್ನು ಮಿನುಗುತ್ತವೆ ಮತ್ತು ಮಿನುಗುತ್ತವೆ. ಮತ್ತು ಇಲ್ಲಿ ಅವನು ವ್ಯಕ್ತಿಗಳನ್ನು ಗೌರವಿಸುವವನಲ್ಲ, ಆದರೆ ಅತ್ಯಂತ ವಿನಮ್ರ ಕೆಲಸಗಾರರು ಮತ್ತು ಯಂತ್ರಶಾಸ್ತ್ರಜ್ಞರಂತೆ ವಿವಿಧ ಪ್ರಭುಗಳು, ಆಧ್ಯಾತ್ಮಿಕ ಮತ್ತು ಲೌಕಿಕ ಸದಸ್ಯರು, ಸಂಸತ್ತಿನ ಕೌಂಟಿ ಸದಸ್ಯರು, ಪೂಜ್ಯ ಆಲ್ಡರ್ಮೆನ್ ಮತ್ತು ಗೌರವಾನ್ವಿತ ಬರ್ಗೆಸ್ಗಳ ಮೇಲೆ ತೀವ್ರವಾಗಿ ಮತ್ತು ನಿರ್ದಯವಾಗಿ ದಾಳಿ ಮಾಡಿದನು. ಇದಲ್ಲದೆ, ಅವರಲ್ಲಿ ಹಲವರು ಕ್ವಾಕ್ಸ್ನಲ್ಲಿ ನಂಬಿಕೆ ಇಡುವುದಕ್ಕಿಂತ ಅವರ ವಿವಿಧ ಸಂಸ್ಥೆಗಳಲ್ಲಿ ಉತ್ತಮವಾಗಿ ಕಲಿಸಲ್ಪಟ್ಟಿದ್ದರು. ಆಗ ಸಮಾಜದ ಉನ್ನತ ವರ್ಗಗಳೆಂದು ಕರೆಯಲ್ಪಡುತ್ತಿದ್ದವರಲ್ಲಿ ಅವನ ಕೈಯಲ್ಲಿ ಇನ್ನೂ ಹೆಚ್ಚಿನ ಹೊಡೆತ ಅಗತ್ಯವೆಂದು ಅವನು ಕಂಡುಕೊಂಡನು. ವಾಸ್ತವವಾಗಿ, ಕಠಿಣ ಹೊಡೆತವನ್ನು ಬಯಸಿದವರಲ್ಲಿ ಕೆಲವರು ಗುಣಮಟ್ಟದ ಕೆಲವು ಮಹಿಳೆಯರಾಗಿದ್ದರು, ಇದರಲ್ಲಿ ಹೆಚ್ಚಿನ ಸಂಖ್ಯೆಯ ನಿವೃತ್ತ ಕೌಂಟೆಸ್ಗಳು ಸೇರಿದ್ದರು, ಅವರು ಈ ಕ್ವಾಕ್ನ ಕಿವಿಯೋಲೆ, ಅದರ ಕನ್ನಡಕ ಮತ್ತು ಇನ್ನೊಬ್ಬರ ಕಣ್ಣಿನಿಂದ ಅಥವಾ ಹೊಟ್ಟೆಗೆ ಗುಂಡು ಹಾರಿಸುವ ಶಿಫಾರಸು ಪ್ರಮಾಣಪತ್ರಗಳಿಗೆ ತಮ್ಮ ಹೆಸರುಗಳನ್ನು ಸೇರಿಸಲು ಸಾಕಷ್ಟು ಮೂರ್ಖರಾಗಿದ್ದರು.
ಕ್ವಾಕ್ಗಳು ತಮ್ಮ ಸುಳ್ಳುಗಳನ್ನು ಪ್ರಕಟಿಸಲು ತಮ್ಮ ಪತ್ರಿಕೆಗಳ ಅಂಕಣಗಳನ್ನು ಬಿಡುಗಡೆ ಮಾಡಿದ ವಿವಿಧ ಪ್ರಸಿದ್ಧ ನಿಯತಕಾಲಿಕೆಗಳ ಮಾಲೀಕರನ್ನು ಹರ್ಕ್ಯುಲಸ್ ಮರೆತಿಲ್ಲ, ಆದರೆ ವಾಸ್ತವವಾಗಿ, ಅವರು ನರಹತ್ಯೆಯ ಹಂಬಗ್ಗೆ ಪ್ರಚೋದಿಸುವವರಾಗುವುದನ್ನು ನಿಲ್ಲಿಸುವವರೆಗೂ ಅವರು ಅವುಗಳನ್ನು ಚೆನ್ನಾಗಿ ಧರಿಸಿ ಕರಿ ಮಾಡಿದರು. ಕ್ವಾಕ್ನ ನಿರ್ದಿಷ್ಟತೆಯು ಈಗ ಮಾರುಕಟ್ಟೆಯಲ್ಲಿ ವೇಗವಾಗಿ ಔಷಧವಾಯಿತು. ಇಡೀ ಗೋದಾಮುಗಳು ಅಮೃತಗಳು, ಕಾರ್ಮಿನೇಟಿವ್ಗಳು, ಎಲೆಕ್ಚುಯರಿಗಳು, ಬಾಲ್ಸಾಮ್ಗಳು ಮತ್ತು ತಾಯಂದಿರಿಗೆ ನಿಜವಾದ ಆಶೀರ್ವಾದಗಳಿಂದ ತುಂಬಿದ್ದವು. ಅವುಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪಾಳುಭೂಮಿಗಳಲ್ಲಿ ಕಸದಂತೆ ಗುಂಡು ಹಾರಿಸಲ್ಪಟ್ಟವು. ಆದರೆ ಕೆಲವನ್ನು ಕೃಷಿ ಉದ್ದೇಶಗಳಿಗಾಗಿ ಪರಿವರ್ತಿಸಲಾಯಿತು. ಆದಾಗ್ಯೂ, ಉಪಯುಕ್ತ ಗೊಬ್ಬರವನ್ನು ರೂಪಿಸುತ್ತದೆ ಎಂದು ನಿರೀಕ್ಷಿಸಲಾಗಿದ್ದ ತರಕಾರಿ ಮಾತ್ರೆಗಳು ಮತ್ತು ಸಿರಪ್ಗಳು, ತರಕಾರಿ ವಸ್ತುವಲ್ಲದ ಪರಿಣಾಮವಾಗಿ, ಮಣ್ಣಿಗೆ ಅತ್ಯಂತ ಹಾನಿಕಾರಕವೆಂದು ಸಾಬೀತಾಯಿತು. ಆದಾಗ್ಯೂ, ಪ್ರಧಾನವಾಗಿ ಮೂಳೆ ಧೂಳಿನಿಂದ ಕೂಡಿದ ಕೆಲವು ಟನ್ಗಳಷ್ಟು ಪುಡಿಗಳನ್ನು ಕೆಲವು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಯೋಜನದೊಂದಿಗೆ ಬಳಸಲಾಯಿತು. ಕೊನೆಯದಾಗಿ, ಹರ್ಕ್ಯುಲಸ್ ಕ್ಲಬ್ಗೆ ಧನ್ಯವಾದಗಳು, ಕ್ವಾಕ್ನ ಉದ್ಯೋಗವು ಬಹಳ ಬೇಗನೆ ಕಣ್ಮರೆಯಾಯಿತು, ಮತ್ತು ಇದರಿಂದ ಉಂಟಾದ ಏಕೈಕ ಅನಾನುಕೂಲವೆಂದರೆ ಜನಸಂಖ್ಯೆಯಲ್ಲಿ ಸ್ವಲ್ಪ ಹೆಚ್ಚಳ. ಇದನ್ನು ಆಸ್ಟ್ರೇಲಿಯಾಕ್ಕೆ ವಲಸೆ ಹೋಗುವ ಮೂಲಕ ಸರಿಪಡಿಸಲಾಯಿತು. ಹರ್ಕ್ಯುಲಸ್ ಎರಿಮಾಂಥಿಯನ್ ಹಂದಿಯನ್ನು ನಾಶಮಾಡಲು ಹೋದಾಗ, ಅದೇ ರೀತಿ ಸೆಂಟೌರ್ಗಳನ್ನು ನಾಶಮಾಡಿದನು. ಆದ್ದರಿಂದ, ಕ್ವಾಕರಿ ಬೋರ್ ಅನ್ನು ನಿಗ್ರಹಿಸುವಲ್ಲಿ, ಅವನು ಒಂದು ಪಂಥ ಅಥವಾ ಗುಂಪಿನ ವ್ಯಕ್ತಿಗಳನ್ನು ಉರುಳಿಸಿದನು. ಅವರಲ್ಲಿ ಈ ಸೆಂಟೌರ್ಗಳು ಸ್ವಲ್ಪ ಮಟ್ಟಿಗೆ ವಿಶಿಷ್ಟವಾಗಿದ್ದರು. ಏಕೆಂದರೆ ಸೆಂಟೌರ್ಗಳು ಅರ್ಧ ಪುರುಷರು ಮತ್ತು ಅರ್ಧ ಕುದುರೆಯ ರಾಕ್ಷಸರ ಜಾತಿ ಎಂದು ನಮಗೆ ತಿಳಿಸಲಾಗಿದೆ. ಈಗ ಸೂಚಿಸಲಾದ ವ್ಯಕ್ತಿಗಳು ಒಂದು ರೀತಿಯ ಕ್ವಾಕ್ಗಳು, ಅರ್ಧ ತರ್ಕಬದ್ಧ ಜೀವಿಗಳು ಮತ್ತು ಅರ್ಧ ಜ್ಯಾಕ್ಗಳು. ಅವರಲ್ಲಿ ಕೆಲವರನ್ನು ಹೋಮಿಯೋಪತಿಸ್ಟ್ಗಳು, ಇತರರನ್ನು ಹೈಡ್ರೋಪತಿಸ್ಟ್ಗಳು ಎಂದು ಕರೆಯಲಾಗುತ್ತಿತ್ತು. ಆದರೆ ಅದೇ ರೀತಿ ಅವರಿಗೆ ಹಲವಾರು ಮೆಸ್ಮರಿಸ್ಟ್ಗಳು ಮತ್ತು ಫ್ರೆನಾಲಜಿಸ್ಟ್ಗಳು ಸೇರಿದ್ದರು. ಎಲ್ಲವನ್ನೂ ಸ್ಯೂಡೋಸೋಫರ್ ಎಂಬ ಸಾಮಾನ್ಯ ಪದದ ಅಡಿಯಲ್ಲಿ ಗ್ರಹಿಸಬಹುದಾಗಿತ್ತು. ಕ್ವಾಕರಿಯ ನಾಶಕ್ಕೆ ಸಂಬಂಧಿಸಿದ ಒಂದು ಗಮನಾರ್ಹ ಸನ್ನಿವೇಶವೆಂದರೆ ಫ್ಯಾಕಲ್ಟಿಯ ತೀವ್ರ ಕ್ಷೀಣತೆ. ಅದು ತನ್ನೊಳಗೆ ಬಹಳ ದೊಡ್ಡ ಸಂಖ್ಯೆಯ ವರ್ಚುವಲ್ ಕ್ವಾಕ್ಗಳನ್ನು ಒಳಗೊಂಡಿತ್ತು. ಆದರೆ ರೋಗಗಳ ಸಂಖ್ಯೆಯಲ್ಲಿ ಭಾರೀ ಮತ್ತು ಅನುಗುಣವಾದ ಇಳಿಕೆ ಕಂಡುಬಂದಿದ್ದರಿಂದ, ಮಾನವಕುಲವು ಶರೀರಶಾಸ್ತ್ರದ ವಿಷಯದಲ್ಲಿ ಕ್ರಮೇಣವಾಗಿ ತಮ್ಮ ಪ್ರಸ್ತುತ ಜ್ಞಾನೋದಯದ ಸ್ಥಿತಿಗೆ ಬರುವವರೆಗೂ ಅಗತ್ಯವಿರುವಷ್ಟು ವೈದ್ಯಕೀಯ ವೈದ್ಯರು ಉಳಿದಿದ್ದರು ಮತ್ತು ಅಂತಿಮವಾಗಿ ರೋಗಗಳು ಮತ್ತು ವೈದ್ಯರು ಒಟ್ಟಿಗೆ ಅಳಿದುಹೋದರು. Chapter 5. ಐದನೇ ಕಾರ್ಮಿಕ ಹರ್ಕ್ಯುಲಸ್ ಇಂಗ್ಲೆಂಡ್ನ ಆಜಿಯನ್ ಸ್ಟೇಬಲ್ಗಳನ್ನು ಹೇಗೆ ಸ್ವಚ್ಛಗೊಳಿಸಿದರು? ಆಕ್ಸ್ಫರ್ಡ್ ಸ್ಟ್ರೀಟ್ ತನ್ನದೇ ಆದ ಪ್ಯಾಂಥಿಯಾನ್ ಅನ್ನು ಹೊಂದಿದೆ. ರೀಜೆಂಟ್ ಸ್ಟ್ರೀಟ್ ತನ್ನ ಸರ್ಕಸ್ ಮತ್ತು ಪಾಲ್ ಮಾಲ್ನಲ್ಲಿರುವ ಕ್ಲಬ್ ಹೌಸ್ ಅನ್ನು ಅಥೇನಿಯಂ ಎಂದು ಕರೆಯಲಾಗುತ್ತದೆ. ಲಂಡನ್ನ ಈ ಶಾಸ್ತ್ರೀಯತೆಗಳ ಜೊತೆಗೆ ಹಿಂದೆ ಆಜಿಯನ್ ಸ್ಟೇಬಲ್ಗಳು ಇದ್ದವು. ಮೂಲ ಆಜಿಯನ್ ಸ್ಟೇಬಲ್ಗಳು ಪೆಲೋಪೊನ್ನೆಸಸ್ ದೇಶವಾದ ಎಲಿಸ್ನ ರಾಜ ಆಜಿಯಸ್ಗೆ ಸೇರಿದ ವಸತಿಗೃಹಗಳಾಗಿದ್ದವು. ಅವುಗಳನ್ನು ಹಲವು ವರ್ಷಗಳಿಂದ ಮೇಕೆಗಳು ಮತ್ತು ಎತ್ತುಗಳನ್ನು ಒಳಗೊಂಡ ಸುಮಾರು 3000 ಜಾನುವಾರುಗಳು ಆಕ್ರಮಿಸಿಕೊಂಡಿವೆ ಮತ್ತು ಆ ಸಮಯದಲ್ಲಿ ಎಂದಿಗೂ ಸ್ವಚ್ಛಗೊಳಿಸಲಾಗಿಲ್ಲ. ಆದ್ದರಿಂದ ಬಾಹ್ಯವಾಗಿ ಅವು ಲಾಯದ ನೋಟವನ್ನು ಹೊಂದಿದ್ದರು.
ಅವುಗಳ ಒಳಾಂಗಣ ವ್ಯವಸ್ಥೆಗಳು ಹಂದಿ ಹಾಸಿನಂತೆಯೇ ಇದ್ದವು ಮತ್ತು ವಿಶೇಷವಾಗಿ ಕೆಟ್ಟ ಶೈಲಿಯಲ್ಲಿದ್ದವು. ಆದಾಗ್ಯೂ, ಬಹುಶಃ ಅವುಗಳಲ್ಲಿ ಯಾವುದೇ ಹಂದಿಗಳು ಇಲ್ಲದ ಕಾರಣ, ಅವು ಒಂದು ರೀತಿಯ ಕೆಟ್ಟ ದನದ ಮನೆಗಳು ಎಂದು ನಾವು ಹೇಳಬೇಕಾಗಿತ್ತು. ಆದರೆ ಹಂದಿ ಕುಟುಂಬಗಳಾಗಲಿ, ಹಸುವಿನ ಮನೆಗಳಾಗಲಿ ಅಥವಾ ಕುದುರೆ ಲಾಯಗಳಾಗಲಿ, ಅವು ಅತ್ಯಂತ ಅಹಿತಕರ ಮತ್ತು ಅಹಿತಕರವಾಗಿದ್ದವು ಮತ್ತು ತೊಂದರೆಗಾಗಿ ದೋಷಾರೋಪಣೆ ಮಾಡಬೇಕಾಗಿತ್ತು. ಹರ್ಕ್ಯುಲಸ್ ತನ್ನ ಐಹಿಕ ವೃತ್ತಿಜೀವನದ ಅವಧಿಯಲ್ಲಿ ಈ ವಾಸನೆ ಬೀರುವ ಹೊರಾಂಗಣ ಮನೆಗಳನ್ನು ಒಂದೇ ದಿನದಲ್ಲಿ ಶುದ್ಧೀಕರಿಸುವ ಮತ್ತು ಕಲ್ಮಶಗೊಳಿಸುವ ಅದ್ಭುತ ಸಾಧನೆಯನ್ನು ಮಾಡಿದನು. ಆಲ್ಫಿಯಸ್ ನದಿಯ ಹಾದಿಯನ್ನು ಅವುಗಳ ಮೂಲಕ ತಿರುಗಿಸುವ ಸರಳ ಪ್ರಕ್ರಿಯೆಯಿಂದ ಅವನು ಈ ಕಸ ತೆಗೆಯುವ ಕೆಲಸದ ಮಾಸ್ಟರ್ ಪೀಸ್ ಅನ್ನು ಸಾಧಿಸಿದನು. ಈ ಮೂಲಕ ಅವುಗಳ ಸೂಕ್ಷ್ಮವಾದ ಸೂಪರ್ಫ್ಲೂಯಿಡ್ಗಳನ್ನು ತೆಗೆದುಹಾಕಿ, ರೇಸಿಂಗ್ ಸ್ಟಡ್ನ ವಸತಿಗಾಗಿ ಸ್ವಲ್ಪ ಶುದ್ಧವಾದ ಒಣಹುಲ್ಲಿನೊಂದಿಗೆ ಅವು ಸೂಕ್ತವಾಗಿದ್ದವು. ಬಹುಶಃ ಅವುಗಳಿಗೆ ಮೊದಲು ಸ್ವಲ್ಪ ರೋಸ್ ವಾಟರ್ ಬೇಕಾಗಬಹುದು. 1843ರವರೆಗೆ ಅಸ್ತಿತ್ವದಲ್ಲಿದ್ದ ಇಂಗ್ಲಿಷ್ ಆಜಿಯನ್ ಸ್ಟೇಬಲ್ಗಳು ಲಂಡನ್ನ ವಿವಿಧ ಭಾಗಗಳಲ್ಲಿ ನೆಲೆಗೊಂಡಿದ್ದವು. ಕೆಲವನ್ನು ಕಚೇರಿಗಳು ಎಂದು ಕರೆಯಲಾಗುತ್ತಿತ್ತು, ಇತರವುಗಳನ್ನು ನ್ಯಾಯಾಲಯಗಳು ಎಂದು ಕರೆಯಲಾಗುತ್ತಿತ್ತು, ಆದರೆ ಪ್ರಧಾನವಾದವುಗಳನ್ನು ಮನೆಗಳು ಎಂದು ಹೆಸರಿಸಲಾಗುತ್ತಿತ್ತು. ಇವು ಕೊನೆಯದಾಗಿ ವೆಸ್ಟ್ಮಿನಿಸ್ಟರ್ ಸೇತುವೆಯ ಪಕ್ಕದಲ್ಲಿರುವ ಥೇಮ್ಸ್ನ ಮಿಡಲ್ಸೆಕ್ಸ್ ಬದಿಯಲ್ಲಿ ನಿಂತಿದ್ದವು. ಅವುಗಳ ಹೊರಭಾಗವು ನಿಜವಾಗಿಯೂ ಸಾಮಾನ್ಯ ಸ್ಟೇಬಲ್ಗಳಂತೆಯೇ ಇತ್ತು. ಇದಕ್ಕೆ ಕಾರಣವೆಂದರೆ ಅವುಗಳನ್ನು ತಾತ್ಕಾಲಿಕ ಬಳಕೆಗಾಗಿ ಬಹಳ ಆತುರದಿಂದ ನಿರ್ಮಿಸಲಾಗಿತ್ತು. ಹಳೆಯ ಕಟ್ಟಡಗಳು ಇತ್ತೀಚೆಗೆ ಸುಟ್ಟುಹೋಗಿವೆ, ದ ಏಕವಚನದಲ್ಲಿ ಕಾಣಿಸಬಹುದಾದರೂ, ಆ ಅಪಘಾತವು ಅವರು ತಮ್ಮ ಹೆಸರನ್ನು ಪಡೆದ ಒಳಾಂಗಣದ ಸ್ಥಿತಿಯನ್ನು ಸ್ವಲ್ಪವೂ ಸುಧಾರಿಸಲಿಲ್ಲ. ಆದರೆ ಅವುಗಳಲ್ಲಿರುವ ಕೊಳಕು ನೈತಿಕ ಕೊಳಕು, ಅದು ಭೌತಿಕ ಬೆಂಕಿಯಿಂದ ಸುಡುವುದಿಲ್ಲ. ಈ ಅಶ್ವಶಾಲೆಗಳಲ್ಲಿ ಸಾಂದರ್ಭಿಕವಾಗಿ ಕೇಳಿಬರುತ್ತಿದ್ದ ಕೂಗು, ಕೂಗಾಟ, ಕಿರುಚಾಟ, ಕಿರುಚಾಟ, ನರಳಾಟ ಮತ್ತು ಇತರ ಅಸಭ್ಯ ಮತ್ತು ಪ್ರಾಣಿಶಾಸ್ತ್ರೀಯ ಶಬ್ದಗಳು, ಕೇಳುಗನನ್ನು ಒಳಗೆ ಏನು ನಡೆಯುತ್ತಿದೆ ಎಂಬುದರ ದೃಷ್ಟಿಗೆ ಹೊರಗಿದ್ದರೂ, ಅವು ನಿಜವಾಗಿಯೂ ಅವು ಹೇಗಿವೆಯೋ ಹಾಗೆಯೇ ಇವೆ ಎಂದು ಊಹಿಸಲು ಪ್ರೇರೇಪಿಸಿರಬಹುದು, ಕನಿಷ್ಠ ಅವು ಮ್ಯೂಗಳು, ಪೆನ್ನುಗಳು ಅಥವಾ ಪ್ರಾಣಿ ಸಂಗ್ರಹಾಲಯಗಳು, ಅಲ್ಲಿ ಕಾಡು ಮೃಗಗಳು ಮತ್ತು ಇತರ ಪ್ರಾಣಿಗಳು ಸೀಮಿತವಾಗಿದ್ದವು. ಈ ಶಬ್ದಗಳಲ್ಲಿ ಒಂದು ಸಾಮಾನ್ಯ ಶಬ್ದವಿತ್ತು, ಅದು ಕೂಗುವುದನ್ನು ಹೋಲುತ್ತದೆ, ಅಥವಾ, ಹೆಚ್ಚು ಸ್ಪಷ್ಟವಾಗಿ ಕೇಳಿದಾಗ, ಅದು ಸ್ಪಷ್ಟವಾಗಿ ಕಂಡುಬಂದಾಗ, ಹೋಲಿಕೆ ಕಣ್ಮರೆಯಾಗಲಿಲ್ಲ. ಆದಾಗ್ಯೂ, ಈ ಕಟ್ಟಡಗಳ ನಿವಾಸಿಗಳು ನಿಜವಾಗಿಯೂ ಮನುಷ್ಯರು. ಅವರ ಬುದ್ಧಿಶಕ್ತಿಯ ಗುಣಗಳಲ್ಲಿ ಕೆಲವರಲ್ಲದಿದ್ದರೂ, ಅವರು ಕತ್ತೆಯ ಸ್ವಭಾವವನ್ನು ಬಲವಾಗಿ ಹಂಚಿಕೊಂಡರು, ಮತ್ತು ಅಂದಿನ ಪ್ರಸಿದ್ಧ ಪತ್ರಿಕೆಯೊಂದರಲ್ಲಿ, ಉದ್ದನೆಯ ಕಿವಿಗಳ ಥಿಸಲ್ ತಿನ್ನುವ ಚತುರ್ಭುಜಗಳ ಬಗ್ಗೆ ಮಾಡಿದ ಯಾವುದೇ ಪ್ರಸ್ತಾಪವು ಅಲ್ಲಿ ನಡೆದ ಸಭೆಯಲ್ಲಿ ಒಂದು ರೀತಿಯ ಸಹಾನುಭೂತಿಯ ಭಾವನೆಯನ್ನು ಹುಟ್ಟುಹಾಕುವುದು ಖಚಿತ ಎಂದು ಗಮನಿಸಲಾಯಿತು. ಕೃಷಿಯೊಂದಿಗಿನ ಅವರ ಸಂಪರ್ಕದಿಂದಾಗಿ ಮತ್ತು ಅವರ ಅಭಿರುಚಿಗಳು, ಅಭ್ಯಾಸಗಳು ಮತ್ತು ಆಲೋಚನೆಗಳಿಂದಾಗಿ ಸಾಂಕೇತಿಕವಾಗಿ ಎತ್ತುಗಳು ಎಂದು ಕರೆಯಲ್ಪಟ್ಟಿರಬಹುದು. ಆದರೆ ಆಜಿಯನ್ ಕುದುರೆ ಲಾಯಗಳಲ್ಲಿ ಇದ್ದ ಏಕೈಕ ಎತ್ತುಗಳು ಐರಿಷ್ ಅಥವಾ ಮೌಖಿಕ ಬುಲ್ಗಳು, ಮತ್ತು ಇವು ಸಹನೀಯವಾಗಿ ಹಲವಾರು ವೆಲ್ಟ್ಮನ್ನ ಪ್ರತಿನಿಧಿಯನ್ನು ಮೇಕೆ ಎಂದು ಕರೆಯದ ಹೊರತು ಆಡುಗಳು ಇರಲಿಲ್ಲ, ಆದರೆ ದ್ವಿಪಾದ ವರ್ಗದ ಮಂಗಗಳು ಮತ್ತು ನಾಯಿಮರಿಗಳಲ್ಲಿ, ವಿಶೇಷವಾಗಿ ಮೇಲ್ಮನೆ ಎಂದು ಹೆಸರಿಸಲಾದ ಲಾಯದ ವಿಭಾಗದಲ್ಲಿ ಗಣನೀಯ ಸಂಖ್ಯೆಯಿದ್ದವು. ಆಜಿಯನ್ ಕುದುರೆ ಲಾಯಗಳ ಬಾಡಿಗೆದಾರರು ಯಾವಾಗಲೂ ಅವುಗಳಲ್ಲಿ ವಾಸಿಸುತ್ತಿರಲಿಲ್ಲ. ಅವರು ಜನವರಿ ಅಥವಾ ಫೆಬ್ರವರಿಯಿಂದ ಆಗಸ್ಟ್ವರೆಗೆ ಕೆಲವು ಸಂಜೆ ಮಾತ್ರ ಅಲ್ಲಿಗೆ ಬರುತ್ತಿದ್ದರು. ಅವರು ಭೇಟಿಯಾದ ಉದ್ದೇಶ ಕಾನೂನು ರಚನೆಯಾಗಿತ್ತು, ಆದರೆ ಅವರು ಕಾನೂನುಗಳಿಗಿಂತ ಹೆಚ್ಚಿನ ಭಾಷಣಗಳನ್ನು ಮಾಡಿದರು. ಅವರ ಶಾಸನದ ಉದ್ದೇಶವು ಒಟ್ಟಾರೆಯಾಗಿ ಸಾರ್ವಜನಿಕರ ಅತ್ಯಂತ ದೊಡ್ಡ ಸಂತೋಷವಾಗಿತ್ತು, ಆದರೆ ಅದು ನಿಜವಾಗಿಯೂ ವೈಯಕ್ತಿಕ ಶಾಸಕರ ಅತ್ಯಂತ ದೊಡ್ಡ ಸಂತೋಷವಾಗಿತ್ತು. ಆರಂಭಿಕ ಕಾಲದಲ್ಲಿ, ಅವರು ತಮ್ಮ ಕುತ್ತಿಗೆಗೆ ಹಗ್ಗಗಳನ್ನು ಕಟ್ಟಿಕೊಂಡು ಕಾನೂನುಗಳನ್ನು ಮಾಡಿದಾಗ, ಆ ಸಮಯದಲ್ಲಿ ನಿರಂಕುಶಾಧಿಕಾರಿಗೆ ಇಷ್ಟವಾದದ್ದನ್ನು ಜಾರಿಗೆ ತಂದರು, ಹೀಗೆ ವಿವೇಚನೆಯಿಂದ ತಮ್ಮದೇ ಆದ ಆಹಾರವನ್ನು ಉಳಿಸಿಕೊಂಡರು ಮತ್ತು ನಂತರ, ಅವರು ಹೊರಗಿನ ಒತ್ತಡಕ್ಕೆ ಒಳಗಾಗಲು ಪ್ರಾರಂಭಿಸಿದಾಗ, ಅವರು ಬಾಧ್ಯತೆ ಇರುವಷ್ಟು ಸಾರ್ವಜನಿಕ ಹಿತವನ್ನು ಸಮಾಲೋಚಿಸಿದರು ಮತ್ತು ಹೆಚ್ಚಿನದನ್ನು ಮಾಡಲಿಲ್ಲ. ಆ ಒತ್ತಡಕ್ಕೆ ನಿಖರವಾಗಿ ಅನುಗುಣವಾಗಿ ಕಂತುಗಳ ಮೂಲಕ ನ್ಯಾಯ ಮತ್ತು ದಯೆಯನ್ನು ಅವರಿಂದ ಹಿಂಡಲು ಅವಕಾಶ ಮಾಡಿಕೊಟ್ಟರು. ಅವರನ್ನು ಎರಡು ಪ್ರಮುಖ ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅವರು ಸರ್ಕಾರದ ವಿಷಯಗಳ ಬಗ್ಗೆ ಸೈದ್ಧಾಂತಿಕವಾಗಿ ಭಿನ್ನರಾಗಿದ್ದರು, ಆದರೆ ತಮ್ಮನ್ನು ತಾವು ನೋಡಿಕೊಳ್ಳುವ ತತ್ವದ ಮೇಲೆ ಸೌಹಾರ್ದಯುತವಾಗಿ ಒಂದಾಗಿದ್ದರು. ರಾಷ್ಟ್ರೀಯ ಕಲ್ಯಾಣವನ್ನು ಉತ್ತೇಜಿಸುವುದು ಅವರ ಗುರಿಯಾಗಿದ್ದ ಮೂರನೇ ಮತ್ತು ಸಣ್ಣ ಪಕ್ಷವಿತ್ತು, ಆದರೆ ಅದನ್ನು ರಚಿಸಿದವರನ್ನು ಸ್ಕೌಟ್ ಮಾಡಲಾಯಿತು. ಈಗ ಕಾಣುವುದೇನೆಂದರೆ, ಆಜಿಯನ್ ಸ್ಟೇಬಲ್ಸ್ನಲ್ಲಿ ಶಾಸನವು ತುಂಬಾ ಕೊಳಕು ಕೆಲಸವಾಗಿತ್ತು ಮತ್ತು ಹಲವಾರು ಶತಮಾನಗಳ ಹಿಂದೆ ಸ್ಥಾಪನೆಯಾದಾಗಿನಿಂದ ಆ ಸ್ಥಳವನ್ನು ಸ್ವಚ್ಛಗೊಳಿಸಲಾಗಿಲ್ಲ. ಆ ದೃಷ್ಟಿಕೋನದೊಂದಿಗೆ 1830ರಲ್ಲಿ ವಿಫಲ ಪ್ರಯತ್ನವನ್ನು ಮಾಡಲಾಗಿತ್ತು, ಅಲ್ಲಿ ಕೊಳಕು ಸಂಗ್ರಹವಾಗುವುದು ಅದ್ಭುತವಾಗಿರಬೇಕು. ಇದು ಮುಖ್ಯವಾಗಿ ಕೊಳಕು ಮತ್ತು ಅಸಹ್ಯಕರ ಕೃತ್ಯಗಳನ್ನು ಒಳಗೊಂಡಿತ್ತು, ಆದ್ದರಿಂದ ಅಂತಹ ಕಾಯ್ದೆಗಳು ಇರಬೇಕಾದಂತೆ ಆರೋಗ್ಯಕರ ಮತ್ತು ಆರೋಗ್ಯಕರವಾಗಿರುವುದಕ್ಕಿಂತ ಹೆಚ್ಚಾಗಿ, ಸರಿಯಾಗಿ ರಚಿಸಲಾದ ಎಲ್ಲಾ ಮೂಗುಗಳ ಅನಂತ ಹಗರಣ ಮತ್ತು ಅಪರಾಧಕ್ಕೆ ತೀವ್ರವಾಗಿ ವಿರುದ್ಧವಾಗಿತ್ತು. ಅದೇ ರೀತಿ ಆಜಿಯನ್ ಸ್ಟೇಬಲ್ಸ್ ಎಂದು ಹೆಸರಿಸಲಾದ ಇತರ ಸ್ಥಳಗಳೂ ಸಹ ಬಹಳ ಅವಮಾನಕರ ಸ್ಥಿತಿಯಲ್ಲಿದ್ದವು. ವಿವಿಧ ನ್ಯಾಯಾಲಯಗಳು ಅನ್ಯಾಯದಿಂದ ಕಲುಷಿತಗೊಂಡವು ಮತ್ತು ನಿರ್ದಿಷ್ಟವಾಗಿ ಒಂದು ಚಾನ್ಸರಿ ನ್ಯಾಯಾಲಯವನ್ನು ಚುಚ್ಚಲಾಯಿತು, ಅದು ತುಂಬಾ ಅಸಭ್ಯತೆಯಿಂದ ತುಂಬಿತ್ತು, ಅದನ್ನು ಕಹಿ ವ್ಯಂಗ್ಯದಲ್ಲಿ ನ್ಯಾಯದ ನ್ಯಾಯಾಲಯ ಎಂದು ಕರೆಯಲಾಯಿತು. ಪೊಲೀಸ್ ಕಚೇರಿಗಳೆಂದು ಕರೆಯಲ್ಪಡುವ ಕಚೇರಿಗಳು ಪಕ್ಷಪಾತ ಮತ್ತು ದಬ್ಬಾಳಿಕೆಯಿಂದ ತುಂಬಿದ್ದವು ಮತ್ತು ಸರ್ಕಾರಕ್ಕೆ ಸೇರಿದವುಗಳು, ದೇಶದ ಪ್ರಮುಖ ವಸ್ತುಗಳನ್ನು ಬೇಟೆಯಾಡುವ ಒಂದು ರೀತಿಯ ಮಿಡತೆಗಳು, ಮರಿಹುಳುಗಳು ಮತ್ತು ಇತರ ಕ್ರಿಮಿಕೀಟಗಳಿಂದ ತುಂಬಿರುವುದರ ಜೊತೆಗೆ ವಂಚನೆ ಮತ್ತು ಮೋಸದಿಂದ ತುಂಬಿದ್ದವು.
ಹರ್ಕ್ಯುಲಸ್ ತನ್ನ ಹಿಂದಿನ ಸಾಧನೆಗೆ ಸಮಾನಾಂತರವಾಗಿ ಸ್ವಚ್ಛಗೊಳಿಸಲು ತನ್ನ ವೃತ್ತಿಯನ್ನು ಕಂಡುಕೊಂಡ ಸಂತೋಷಕರವಾದ ಗುಹೆಗಳು ಅಂತಹವು. ಹಿಂದಿನಂತೆ ಅವನು ಆಲ್ಫಿಯಸ್ ನದಿಯನ್ನು ತನ್ನ ಮೆಜೆಸ್ಟಿ ಆಜಿಯಸ್ನ ಕುದುರೆ ಲಾಯಗಳ ಮೂಲಕ ತಿರುಗಿಸಿದನು, ಹಾಗೆಯೇ ಥೇಮ್ಸ್ ಅನ್ನು ಬ್ರಿಟಿಷ್ ಸಾರ್ವಭೌಮನ ಕುದುರೆ ಲಾಯಗಳ ಮೂಲಕ ತಿರುಗಿಸಿದನು ಎಂದು ಭಾವಿಸಲಾಗುತ್ತದೆ. ಅವನಿಗೆ ಮೊದಲಿಗೆ ಹಾಗೆ ಮಾಡುವ ಕಲ್ಪನೆ ಇರಲಿಲ್ಲ ಎಂಬುದು ಖಚಿತವಿಲ್ಲ. ಪ್ರಮುಖ ಕುದುರೆ ಲಾಯಗಳು ಈ ಉದ್ದೇಶಕ್ಕಾಗಿ ವಾಣಿಜ್ಯಿಕವಾಗಿ ನೆಲೆಗೊಂಡಿದ್ದವು ಮತ್ತು ಅವುಗಳೊಳಗಿನ ಜೀವಿಗಳು, ದನಗಳು ಮತ್ತು ತೆವಳುವ ವಸ್ತುಗಳು ನೋಹನ ಆರ್ಕ್ಗೆ ಹೋಗಲಿಲ್ಲ. ಆದರೆ ಈ ಯೋಜನೆಗೆ ಎರಡು ಆಕ್ಷೇಪಣೆಗಳಿದ್ದವು. ಮೊದಲನೆಯದಾಗಿ, ಹೇಳಲಾದ ಜೀವಿಗಳಲ್ಲಿ ಹೆಚ್ಚಿನವು, ಒಂದು ನಿರ್ದಿಷ್ಟ ಗಾದೆಯಲ್ಲಿ ಯಾವುದೇ ಸತ್ಯವಿದ್ದರೆ, ನೀರಿನ ಸಾವಿನಿಂದ ಮುಕ್ತವಾಗಿದ್ದವು. ಮತ್ತು ಎರಡನೆಯದಾಗಿ, ಆ ಹೊಳೆಯನ್ನು ಎಲ್ಲಾ ಲಾಯಗಳ ಮೂಲಕ ನಿರ್ದೇಶಿಸುವುದು ಭೌತಿಕವಾಗಿ ಅಸಾಧ್ಯವಾಗಿತ್ತು, ಅವುಗಳಲ್ಲಿ ಕೆಲವು ಚದುರಿಹೋಗಿವೆ. ಆದರೆ ಭೌತಿಕವಾಗಿ ಅಸಾಧ್ಯವಾಗಿತ್ತು. ಆದರೆ ಅವೆಲ್ಲವನ್ನೂ ಮುಳುಗಿಸುವ ಸಾಮರ್ಥ್ಯವಿರುವ ಮತ್ತೊಂದು ಹೊಳೆಯಿತ್ತು ಮತ್ತು ನಾವು ನೋಡಲಿರುವಂತೆ ಅವನು ಅದನ್ನು ಬಳಸಿಕೊಂಡನು. ಈ ಹೊಳೆ ಸಾರ್ವಜನಿಕ ಅಭಿಪ್ರಾಯದ ಉಬ್ಬರವಾಗಿತ್ತು. ಅದನ್ನು ಹೇಗೆ ಎತ್ತುವುದು ಎಂಬುದು ಕಷ್ಟವಾಗಿತ್ತು, ಆದರೂ ಗಾಳಿಯನ್ನು ಎತ್ತುವುದಕ್ಕಿಂತ ನೀರನ್ನು ಮೇಲಕ್ಕೆತ್ತುವುದು ಸುಲಭ. ಆದರೆ ವೀರರು ಯಾವುದೇ ತೊಂದರೆಗಳ ಮೂಳೆಗಳನ್ನು ಮಾಡುವುದಿಲ್ಲ ಮತ್ತು ಅವುಗಳ ಹೊರತಾಗಿಯೂ ಅನೇಕವನ್ನು ಮುರಿಯುತ್ತಾರೆ. ಮತ್ತು ಹರ್ಕ್ಯುಲಸ್ನ ಕ್ಲಬ್ಗಿಂತ ಅಲೆಗಳ ಬಲವನ್ನು ಪ್ರಚೋದಿಸುವ ಮಾಂತ್ರಿಕನ ದಂಡವು ಎಂದಿಗೂ ಹೆಚ್ಚು ಪ್ರಬಲವಾಗಿರಲಿಲ್ಲ. ಪ್ರಾಸ್ಪೆರೋ ಅದಕ್ಕೆ ಒಂದು ಇಲಿಯಾಗಿತ್ತು. ನಂಬಿಕೆಯಲ್ಲಿ ಅವನು ಅದನ್ನು ಯಾವುದೋ ಉದ್ದೇಶಕ್ಕಾಗಿ ಪ್ರವರ್ಧಮಾನಕ್ಕೆ ತಂದನು, ಆದರೆ ಮೊದಲು ಅವನು ಅದರೊಂದಿಗೆ ಜನಪ್ರಿಯ ಮನಸ್ಸಿನ ಜಡ ಮತ್ತು ನಿಶ್ಚಲ ನೀರಿನಿಂದ ಅದನ್ನು ಮೇಲಕ್ಕೆತ್ತಿದನು. ಅದು ಅಲ್ಲಿಯವರೆಗೆ ಅದನ್ನು ಮಂದವಾದ ಕಪ್ಪೆ ಕೊಳವಾಗಿ ಇರಿಸಿತ್ತು. ಮತ್ತು ಅವನು ಇದನ್ನು ಮಾಡಿದಾಗ, ಮೊದಲು ಜಾಗೃತ ಸಾಗರದಂತೆ ಅತ್ತಿತ್ತ ತೂಗಾಡುತ್ತಾ, ಅದು ಕ್ರಮೇಣ ಮೇಲಕ್ಕೆತ್ತಿ, ಉಬ್ಬಿಕೊಂಡು, ತನ್ನ ಅಲೆಗಳನ್ನು ಆಕಾಶಕ್ಕೆ ಎಬ್ಬಿಸುವುದನ್ನು ನೋಡುವುದು ಒಂದು ಭವ್ಯ ದೃಶ್ಯವಾಗಿತ್ತು. ಏಕೆಂದರೆ ಅವನು ಅದನ್ನು ಅತ್ಯಂತ ಕೆಳಗಿನಿಂದಲೇ ಕಲಕಿದ್ದನು, ಅಲ್ಲಿಂದ ಸಿಡಿದು ಅಸಂಖ್ಯಾತ ತಾಜಾ ಮತ್ತು ಶುದ್ಧ ಬುಗ್ಗೆಗಳನ್ನು ಉಗುಳಿದನು, ಅಷ್ಟರ ಮಟ್ಟಿಗೆ ಅದು ನೀರಿನ ವಿಶಾಲ ಪ್ರಪಂಚವಾಯಿತು. ಮತ್ತು ಈಗ ಹರ್ಕ್ಯುಲಸ್ ಅದನ್ನು ತನ್ನ ಕೋಲಿನಿಂದ ಹೊಡೆದನು. ನೆಪ್ಚೂನ್ ಚಂಡಮಾರುತವನ್ನು ಸೃಷ್ಟಿಸುವ ಮನಸ್ಸನ್ನು ಹೊಂದಿದ್ದಾಗ ತನ್ನ ತ್ರಿಶೂಲದಿಂದ ಮುಖ್ಯವನ್ನು ಹೊಡೆಯುವುದು ವಾಡಿಕೆಯಾಗಿತ್ತು. ಆದರೆ ಅದು ಘರ್ಜಿಸಿತು ಮತ್ತು ಭಯಂಕರವಾಗಿ ನೊರೆಯಾಯಿತು ಮತ್ತು ಅದನ್ನು ಲಾಯದಿಂದ ತಡೆಯಲು ಸ್ಥಾಪಿಸಲಾದ ಬಡ್ಡಿ, ಲಂಚ ಮತ್ತು ಭ್ರಷ್ಟಾಚಾರದ ಕಪ್ಪು ಬಂಡೆಗಳ ವಿರುದ್ಧ ಪ್ರಚಂಡ ಬಲದಿಂದ ಮುರಿದುಹೋಯಿತು. ಅದರ ಹಿಂಸೆಯಿಂದಾಗಿ ಬಂಡೆಗಳು ಅಲುಗಾಡಿದವು ಮತ್ತು ಅವುಗಳ ಹಿಂದಿನಿಂದ ಕೋಪದ ಕೂಗುಗಳು, ಅರ್ಥಹೀನ ಬೆದರಿಕೆಗಳು, ದೂಷಣೆಗಳು ಮತ್ತು ಎಚ್ಚರಿಕೆಯ ಕೂಗುಗಳು ಎದ್ದವು. ಇವೆಲ್ಲದರ ನಡುವೆ ಅನೇಕ ಕತ್ತೆಗಳ ಶಬ್ದವು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಸ್ವಲ್ಪ ಸ್ವಲ್ಪವಾಗಿ ದೊಡ್ಡ ಬಂಡೆಗಳ ರಾಶಿಗಳು ಪುಡಿಪುಡಿಯಾಗಿ ಆಶ್ಚರ್ಯಕರವಾದ ಶಬ್ದದೊಂದಿಗೆ ಕೆಳಗಿನ ಕೊಲ್ಲಿಯಲ್ಲಿ ಬಿದ್ದವು. ಅಲ್ಲಿಂದ ಅನೇಕ ಗುಡುಗುಗಳ ಧ್ವನಿಯಂತೆ ದೊಡ್ಡ ವಿಜಯೋತ್ಸವದ ಧ್ವನಿ ಏರಿತು, ಗಾಳಿಯನ್ನು ಛಿದ್ರಗೊಳಿಸಿತು. ಈಗ ಅದು ಶುದ್ಧವಾಗಿರುವ ಪ್ರವಾಹವು ಅದು ನಿರಂತರವಾಗಿ ಮಾಡುತ್ತಿದ್ದ ವಿನಾಶವನ್ನು ಕೆಸರಿನಿಂದ ಬದಲಾಯಿಸಲಿಲ್ಲ.
ಕೊನೆಗೆ, ಅದು ತನ್ನ ಪೂರ್ಣ ಎತ್ತರ ಮತ್ತು ಶಕ್ತಿಯನ್ನು ತಲುಪಿದ ನಂತರ ಮತ್ತು ಬಂಡೆಗಳನ್ನು ಸಂಪೂರ್ಣವಾಗಿ ಸವೆದು ದುರ್ಬಲಗೊಳಿಸಿದ ನಂತರ, ದಡದಲ್ಲಿ ನಿಂತಿದ್ದ ಹರ್ಕ್ಯುಲಸ್ ತನ್ನ ಸರ್ವಶಕ್ತ ಮತ್ತು ಕಾಂತೀಯ ಕ್ಲಬ್ನ ಒಂದು ತುದಿಯಿಂದ ಬೃಹತ್ ಅಲೆಗಳ ದೇಹವನ್ನು ತನ್ನತ್ತ ಆಕರ್ಷಿಸಿದನು ಮತ್ತು ನಂತರ ಇನ್ನೊಂದು ತುದಿಯನ್ನು ಅದಕ್ಕೆ ಪ್ರಸ್ತುತಪಡಿಸುತ್ತಾ ಅವನು ಅದನ್ನು ಹಿಮ್ಮೆಟ್ಟಿಸಿದನು ಮತ್ತು ಹೊರಹಾಕಿದನು. ಪೂರ್ಣ ಹರಿವು, ಅದರ ಅಡೆತಡೆಗಳ ವಿರುದ್ಧ ಎದುರಿಸಲಾಗದ ಆವೇಗದೊಂದಿಗೆ ಅದು ಸಿಡಿದು, ಮುರಿದು ಮತ್ತು ಅದರ ಅಗಾಧವಾದ ಉಬ್ಬರವಿಳಿತದಲ್ಲಿ ಕೊಚ್ಚಿಹೋಯಿತು ಮತ್ತು ನಂತರ ಅಶ್ವಶಾಲೆಗಳ ಸಿಂಕ್ಗಳ ಮೂಲಕ ಅನಿಯಂತ್ರಿತ ಹಾದಿಯಲ್ಲಿ ಧಾವಿಸಿ ಯುಗಗಳ ಸಂಗ್ರಹವಾದ ಅಸಹ್ಯಗಳನ್ನು ಒಮ್ಮೆಗೆ ತೊಳೆದುಕೊಂಡಿತು. ಮತ್ತು ಆದ್ದರಿಂದ ಹರ್ಕ್ಯುಲಸ್ ಆಜಿಯನ್ ಸ್ಟೇಬಲ್ಗಳನ್ನು ಸ್ವಚ್ಛಗೊಳಿಸಿದನು.